ಸಂಜಯ್, ಈಗಾಗಲೇ ಬೆಂಗಳೂರಿಗರೇ ಬೆಚ್ಚಿ ಬೀಳುವಂತಹ ಘಟನೆ ನಡೆದೋಗಿದೆ. ಹಾಡಹಗಲೇ ರಾಬರಿ ಆಗಿದೆ. ಸಂಬಂಧಪಟ್ಟಂತೆ ಯಾವುದೇ ಮೆಜರ್ಮೆಂಟ್ ಇರ್ಲಿಲ್ವಾ ಅಥವಾ RBIನ ವೇಷಧಾರಿಯಾಗಿ ಬಂದಿದ್ರಲ್ಲ, ಏನು ID card ಏನು ತೋರಿಸಿರ್ಲಿಲ್ವಂತ, ಅಷ್ಟು ಈಸಿಯಾಗಿ ಖೆಡ್ಡಕ್ಕೆ ಬಿದ್ದೋದ್ರ ಅಲ್ಲಿದ್ದ ಸಿಬ್ಬಂದಿಗಳು ಅಂತ?
ಏನಂತ ಹೇಳಿದ್ರೆ, ಈಗೇನು CMS ಏಜೆನ್ಸಿಯ ವಾಹನ ಏನಿತ್ತು, ಇದು HDFC JP ನಗರದ HDFC ಬ್ಯಾಂಕ್ನಿಂದ ಹಣವನ್ನು ತೆಗೆದುಕೊಂಡು ಹೋಗಿ ATMಗೆ ಫಿಲ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರುತ್ತೆ. ಈ ಒಂದು ವಿಚಾರವನ್ನು ತಿಳ್ಕೊಂಡಂಥ ರಾಬ್ರಿ ಅಂದರೆ ದರೋಡೆ ಮಾಡುವಂತಹ ವ್ಯಕ್ತಿಗಳು ಇನೋವಾ ಕಾರ್ಗೆ ಒಂದು ಇಂಡಿಯನ್ ಏನು ಗೌರ್ಮೆಂಟ್ ವಾಹನದ ರೀತಿ ಆಲ್ಟರೇಷನನ್ನು ಕೂಡ ಮಾಡಿ ಆ ನಂಬರ್ ಪ್ಲೇಟ್ನು ಕೂಡ ನಕಲಿ ನಂಬರ್ ಪ್ಲೇಟನ್ನು ಬಳಸಿ ಬಂದು ಅಡ್ಡಗಟ್ಟಿ ಏನು JP ನಗರದ ಏನು ಅಶೋಕ ಪಿಲ್ಲರ್ ಇದೆ, ಆ ಪಿಲ್ಲರ್ ಬಳಿ ಬಂದು ಅಡ್ಡಗಟ್ತಾರೆ. ಅಡ್ಡಗಟ್ಟಿ ನಾವು ಸೆಂಟ್ರಲ್ ಏನು ಟ್ಯಾಕ್ಸ್ ಆಫೀಸಿಂದ ಬಂದಿರುವಂಥದ್ದು, ನಾನು ಪರಿಶೀಲನೆ ಮಾಡಬೇಕು ನಿಮ್ಮ ವಾಹನವನ್ನು, ಮತ್ತು ಇನ್ವಾಯ್ಸ್ ಏನಿದೆ ನಿಮ್ಮಲ್ಲಿ, ಅಂದರೆ ನೀವು ಹಣವನ್ನು ತೆಗೆದುಕೊಳ್ಳೋದಕ್ಕೆ ದಾಖಲೆ ಏನಿದೆ ಅದನ್ನೆಲ್ಲ ನನಗೆ ಕೊಡಬೇಕು ಅಂತ ಹೇಳಿ ಒಂದು ಇನ್ವಾಯ್ಸನ್ನು ಕೇಳಿ ಅವರನ್ನು ಪರಿಶೀಲನೆ ಮಾಡಲಿಕ್ಕೆ ಮುಂದಾಗುವಂಥದ್ದು. ಅದಾದ ಬಳಿಕ ಹಣವನ್ನು ನೀವು ಕಾರಿಗೆ ಇಡಿ ಮತ್ತು ನೀವು ಕೂಡ ಹತ್ತಿ ಅಂತೇಳಿ ಸಿಬ್ಬಂದಿಗಳನ್ನು ಕೂಡ ಕಾರಿಗೆ ಹತ್ತಿಸ್ಕೊಂಡಿರುವಂಥದ್ದು. ಹತ್ತಿಸ್ಕೊಂಡು ಆ ಒಂದು ಹಣವನ್ನು ಮತ್ತು ಸಿಬ್ಬಂದಿಗಳನ್ನು ಕರ್ಕೊಂಡೋಗಿ ಡೈರಿ ಸರ್ಕಲ್ ಏನಿದೆ ಆ ಬೆಂಗಳೂರಿನ ಆ ಡೈರಿ ಸರ್ಕಲ್ನಲ್ಲಿ ಇಳಿಸುವಂಥ ಕೆಲಸವನ್ನು ಮಾಡ್ತಾರೆ. ಅಂದರೆ ಅಷ್ಟೊತ್ತಿಗೆ ಕಾರ್ನಲ್ಲಿ ಕೂರಿಸಿ ಬೆದರಿಕೆಯನ್ನು ಹಾಕಿದ್ರು ಅಂತ ಹೇಳಿ ಈಗಾಗಲೇ ಸಿಬ್ಬಂದಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಸದ್ಯ ಈಗ ಏನು ಸಿಬ್ಬಂದಿ ಅಂದರೆ 4 ಜನ ಇದ್ದರು ಆ ಒಂದು CMS ವಾಹನದಲ್ಲಿ, ಇಬ್ಬರು ಗನ್ಮ್ಯಾನ್ ಹಾಗೆ ಒಬ್ಬ ಡ್ರೈವರ್ ಮತ್ತು ಇನ್ನೊಬ್ಬ ಸಿಬ್ಬಂದಿಯನ್ನು ಈಗ ಸಿದ್ದಾಪುರ ಪೊಲೀಸವರು ವಶಪಡಿಸಿಕೊಂಡು ಅವ್ರನ್ನ ವಿಚಾರಣೆಯನ್ನು ಮಾಡ್ತಾ ಇರುವಂಥದ್ದು. ಅಂದಾಜಿಗೆ 5 ಕೋಟಿ ಅಂತ ಹೇಳಲಾಗ್ತಿತ್ತು, ಆದರೆ ಈಗ ಪೊಲೀಸರು ದೃಢಪಡಿಸಿರುವಂಥದ್ದು ಅಂದರೆ 7 ಕೋಟಿಯ 11 ಲಕ್ಷ ಹಣ ಈಗ ಕಳವಾಗಿದೆ ಅಂತ ಹೇಳಿ ಆ ಒಂದು ಘಟನೆಯ ಸ್ಥಳಕ್ಕೆ ಈಗ FSL ಅವರು ಕೂಡ ಬಂದು ಪರಿಶೀಲನೆಯನ್ನು ಮಾಡ್ತಾ ಇರುವಂಥದ್ದು. ಮತ್ತು ಒಳಗಡೆ ಅಂದರೆ ವಾಹನದೊಳಗಡೆ ಏನಾದರೂ ಫಿಂಗರ್ ಪ್ರಿಂಟ್ ಸಿಗ್ಬೋದಾ ಎನ್ನುವಂಥ ನಿಟ್ಟಿನಲ್ಲಿ ಈಗ ಶೋಕ ತಂಡ ಕೂಡ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇರುವಂಥದ್ದನ್ನ ನಾವು ನೋಡ್ಬೋದು ದಯಾನ.
ಓಕೆ ಸಂಜಯ್, ಇದೆಲ್ಲ ನೋಡ್ತಾ ಇದ್ರೆ ಪಕ್ಕಾ ಪ್ಲಾನ್ ಮಾಡಿರೋದು ಕೂಡ ಗೊತ್ತಾಗ್ತಾ ಇದೆ. ಅಂದ್ರೆ ಸುತ್ತಮುತ್ತಲಿರೋರೇ ಎಲ್ಲೋ ಪ್ಲಾನ್ ಮಾಡ್ಕೊಂಡಿರೋದು ಅನ್ನೋದಾಗಿ. ಹಾಗಾಗಿ ಈ ಹಣದ ಈ ಟ್ರಾನ್ಸಾಕ್ಷನ್ ಏನಿದೆ ಎಷ್ಟು ದಿನಕ್ಕೊಂದ್ಸರಿ ಆಗತ್ತೆ, ಅದರ ಜೊತೆಗೆ ಈ ಸಿಬ್ಬಂದಿ ವರ್ಗದವ್ರು ಏನ್ ಹೇಳ್ತಿದ್ದಾರೆ, ವಿಚಾರಣೆ ಯಾವ ಹಂತಕ್ಕೆ ಬಂದು ನಿಂತಿದೆ?
ಈಗೇನು ಸಿಬ್ಬಂದಿ ವರ್ಗದವ್ರನ್ನ ಈಗ ಏನು ಪೊಲೀಸ್ ಇಲಾಖೆ ಸಿಬ್ಬಂದಿ 4 ಜನ ಸಿಬ್ಬಂದಿ ವರ್ಗದವ್ರನ್ನ ಈಗಾಗಲೇ ಅವರು ಒಂದು ಕಸ್ಟಡಿಗೆ ತೆಗೆದುಕೊಂಡಿರುವಂಥದ್ದು. ಆ ಕಸ್ಟಡಿಗೆ ತೆಗೆದುಕೊಂಡಂತಹ ಆ ಸಿಬ್ಬಂದಿಗಳು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದಕ್ಕೆ ನಮಗೂ ಸಂಬಂಧ ಇಲ್ಲ, ಯಾಕೆಂದರೆ ನಾವು ಹೋಗ್ತಾ ಇದ್ದೋ ಬಂದು ಅಡ್ಡಗಟ್ಟಿದ್ರು, ಎದುರಿಸಿ ಬೆದರಿಸಿ ನಮಗೆ ಒಂದು ಹಣವನ್ನು ತೆಗೆದುಕೊಂಡು ಹೋಗಿರುವಂಥದ್ದು ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಹಾಗೆ ಇನ್ನೊಂದು ಕಡೆ ನಾವು ನೋಡೋದಾದರೆ ಈ ಒಂದು ಘಟನೆ ನಡೆದಿರೋದು 1:15ಕ್ಕೆ, ಅಂದರೆ 1 ಗಂಟೆ 15 ನಿಮಿಷಕ್ಕೆ ಈ ದಿನದ ಮಧ್ಯಾಹ್ನ ನಡೆದಿರುತ್ತೆ. ಆದರೆ ಇವರು ಮಾಹಿತಿಯನ್ನು ಪೊಲೀಸರಿಗೆ ಕೊಟ್ಟಿರೋದು 2 ಗಂಟೆ 15 ನಿಮಿಷಕ್ಕೆ, ಅಂದರೆ 1 ಗಂಟೆ ತಡವಾಗಿ ಇವರು ಮಾಹಿತಿಯನ್ನು ಕೊಡ್ತಾರೆ. ಆ ಘಟನೆ ಸ್ಥಳಕ್ಕೆ ಪೊಲೀಸರು ಬಂದಾಗ ನಾಲ್ವರು ಕೂಡ ಅದೇ ಗಾಡಿಯ ಒಂದು ಏನು ವಾಹನ ಇತ್ತು, CMS ವಾಹನ ಇತ್ತು, ಆ ಒಂದು ವಾಹನದ ಬಳಿಯೇ ಇರ್ತಾರೆ. ಮತ್ತು ಇವರು ಕೇಳುವಂಥ ಪ್ರಶ್ನೆಗಳಿಗೆ ಆ ಸಿಬ್ಬಂದಿಗಳು ಕೂಡ ಒಂದು ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಡ್ತಾ ಇಲ್ಲ. ಸೊ ಇದರಲ್ಲಿ ಒಂದಿಷ್ಟು ಅನುಮಾನಗಳು, ಅಂದರೆ ಸಿಬ್ಬಂದಿಗಳೇ ಇದರಲ್ಲಿ ಏನಾದರೂ ಇನ್ವಾಲ್ವ್ ಆಗಿದ್ದಾರೋ ಅನ್ನೋ ಒಂದು ಪೊಲೀಸರು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು ದಯಾನ. ಅದ್ರ ಜೊತೆಗೆ ಈಗ ಏನು ಸಿಬ್ಬಂದಿಯನ್ನು ತೆಗೆದುಕೊಂಡು ಅವ್ರನ್ನ ವಶಕ್ಕೆ ಪಡ್ಕೊಂಡಿದ್ದು, ಅದು ವಿಚಾರಣೆ ತನಿಖೆ ಆಗ್ತಾ ಇದ್ದಂತೆ ಕೆಲವೊಂದಿಷ್ಟು ವಿಚಾರಗಳು ಬಯಲಾಗ್ತಾ ಇರುವಂತಂದರೆ ಎಷ್ಟು ಹಣ ಲೂಟಿ ಆಗಿರುವಂಥದ್ದು, ಮತ್ತು ಎಲ್ಲಿಂದ ಬಂದರು ಅವರು, ಮತ್ತು ಯಾವ ಕಡೆ ಹೋದರು. ಅಂದರೆ ಈ ಒಂದು ವಿಚಾರಣೆ ಸಮಯದಲ್ಲೂ ಕೂಡ ಸಿಬ್ಬಂದಿಗಳು ಯಾವ ಕಡೆ ಕಾರ್ ಹೋಯ್ತು ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿಲ್ಲ. ಅಂದರೆ ಅವರು ಡೈರಿ ಸರ್ಕಲ್ನಲ್ಲಿ ಇಳಿದ್ರು ಅಂತ ಹೇಳಿದ್ರೆ ಆ ಕಾರ್ ಎಲ್ಲೋಯ್ತು ಅಂತ ಹೇಳಿ ಗಮನಿಸಬೇಕು. ಆದರೆ ಈ ಒಂದು ವಿಚಾರದ ವಿಚಾರಣೆಯಲ್ಲಿ ಅವರು ಯಾವ ಕಡೆ ಕಾರ್ ಹೋಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಅನುಮಾನಗಳು ಮೂಡ್ತಾ ಇರುವಂಥದ್ದು. ಅಂದರೆ ಈ ಸಿಬ್ಬಂದಿ ಏನಾದರೂ ಇದರಲ್ಲಿ ಭಾಗಿಯಾಗಿದ್ದಾರಾ ಅನ್ನೋ ಒಂದು ಅನುಮಾನ ಮೂಡ್ತಾ ಇರುವಂಥದ್ದು ದಯಾನ.
Thank you Sanjay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.